ಮನೆಯಲ್ಲಿ ಕಳ್ಳತನ ಮಾಡುತ್ತಿದ್ದ ಕಳ್ಳನನ್ನ ರೆಡ್ ಹ್ಯಾಂಡ್ ಆಗಿ ಸ್ಥಳೀಯರು ಹಿಡಿದು ಗೋಕಾಕ್ ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದರೆ ಪೊಲೀಸ್ ಠಾಣೆಯವರು ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಸಂಜೆ ಕಳ್ಳನನ್ನ ಹೊರಗೆ ಬಿಟ್ಟಿದ್ದಾರೆ ಎಂದು ಗೋಕಾಕ್ ಪೊಲೀಸರ ವಿರುದ್ಧ ಸ್ಥಳೀಯರು ಈಗ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಎಸ್ ಕರದಿಂಟನೆ ನಗರಿ ಗೋಕಾಕ್ ನಗರದ ಗುರುವಾರ ಪೇಠದಲ್ಲಿ ವಾರದ ಹಿಂದೆ ಗಾಂಜಾ ನಶೆಯಲ್ಲಿದ್ದಂತಹ ಓರ್ವ ಯಾರೂ ಇಲ್ಲದ ಮನೆಯಲ್ಲಿ ನುಗ್ಗಿ ಕಳ್ಳತನವನ್ನ ಮಾಡುತ್ತಿದ್ದಾಗ ಪಕ್ಕದಲ್ಲಿ ಇದ್ದಂತಹ ಮನೆಯವರು ನೋಡಿ ಆತನನ್ನ ಹಿಡಿದು ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದರು. ಆದರೆ ಪೊಲೀಸರು ಆತನ ಮೇಲೆ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದೆ ಆತ ಗಾಂಜಾ ನಶೆಯಲ್ಲಿದ್ದಾನೆಂದು ಹೇಳಿ ಕಳ್ಳನನ್ನ ಸಾಯಂಕಾಲ ಬಿಟ್ಟಿದ್ದಾರೆ. ಅದರ ಪರಿಣಾಮ ಆ ಕಳ್ಳ ಸ್ಥಳೀಯರಿಗೆ ನಾನು ಮತ್ತೆ ಕಳುವು ಮಾಡುತ್ತೇನೆಂದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದವರಿಗೆ ಬೆದರಿಕೆ ಹಾಕುತ್ತಿದ್ದಾನೆಂದು ಗುರುವಾರ ಪೇಟೆಯ ಸಾರ್ವಜನಿಕರು ನಗರ ಠಾಣೆಯ ಪೊಲೀಸರ ಮೇಲೆ ಹಿರಿಯ ಅಧಿಕಾರಿಗಳ ಮುಂದೆ ಆರೋಪಿಸಿ ಪ್ರಕರಣ ದಾಖಲಿಸುವಂತೆ ಕೋರಿದ್ದಾರೆ. ಅದಲ್ಲದೆ ಗೋಕಾಕ್ನಲ್ಲಿ ದಿನಾಲೂ ಗಾಂಜಾ ನಶೆಯಲ್ಲಿರುವಂತಹ ಯುವಕರಿಂದ ತೊಂದರೆ ಅನುಭವಿಸುವಂತಾಗಿದೆ. ಇದು ಪೊಲೀಸರಿಗೆ ಗೊತ್ತಿದ್ದರೂ ಸಹ ಪೊಲೀಸರು ಅಂತವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಗಾಂಜಾ ನಶೆಯಲ್ಲಿ ಯಾವ ಹೊತ್ತಿನಲ್ಲಿ ಅನಾಹುತ ಮಾಡುತ್ತಾರೋ ಗೊತ್ತಿಲ್ಲ, ಹೀಗಾಗಿ ನಾವುಗಳು ಜೀವವನ್ನ ಭಯದಲ್ಲಿ ಸಾಗಿಸುವಂತಾಗಿದೆ ಎಂದು ಮಾಧ್ಯಮದವರ ಮುಂದೆ ಸ್ಥಳೀಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಹೀಗೆ. ಗೋಕಾಕ್ನಲ್ಲಿ ದಿನೇ ದಿನೇ ಗಾಂಜಾ ವ್ಯಸನಿಗಳು ಹೆಚ್ಚಾಗುತ್ತಿದ್ದು ದುಶ್ಚಟಗಳಿಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದಾಸರಾಗುತ್ತಿದ್ದಾರೆ. ಪೆಡ್ಲರ್ಗಳಿಗೆ ಕಡಿವಾಣ ಹಾಕದೇ ಇರುವ ಗೋಕಾಕ್ ಪೊಲೀಸರು ಗಾಂಜಾ ನಶೆಯಲ್ಲಿ ಯಾರನ್ನಾದರೂ ಕೊಲೆ ಮಾಡಿದರೆ ಆಗಲೂ ಪೊಲೀಸರು ಮುಂಜಾನೆ ಸ್ಟೇಷನ್ನಲ್ಲಿ ಇಟ್ಟುಕೊಂಡು ಸಾಯಂಕಾಲ ಬಿಟ್ಟರೂ ಬಿಡಬಹುದು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಗೋಕಾಕ್ ನಗರ ಠಾಣೆಯ ಪೊಲೀಸರ ಕರ್ತವ್ಯದ ಮೇಲೆ ಸಾರ್ವಜನಿಕರು ಸಂಶಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಗಾಂಜಾ ಸೇರ್ತಾನು ಬಡದ್ರು ಕಣ್ಣು ಇದಾಗತೈತಿ ಅದಾಗತ್ತೆ ಅಂದ್ ಸಂಜೆ ಬಿಟ್ರು ಅವ್ರನ್ನ. ಮತ್ತೆ ಹೆಂಗಸರಿಗೆಲ್ಲ ವಾರ್ನಿಂಗ್ ಮಾಡೋಕಂಡ್ರೆ ಈ ಮನಿ ಎಲ್ಲ ನಾ ತುಳು ಮಾಡವ, ನೀವ್ ಏನ್ ಮಾಡ್ತೀರಿ ಮಾಡ್ಕೊರ ಅಂತ ಹೇಳ್ತಾನ್ರಿ.
ಎಲ್ಲ ನಾವೆಲ್ಲ ಓಣ್ಯಾಗನ ರೀ.
ಇಟ್ ನಮ್ಗೆ ಧಮ್ಕಿ ಕೊಟ್ಟೋಕನ್ರ ಅವ. ಗಾಂಜಾ ಸೇರ್ತಾರೆ ಅಲ್ಲಿ ಗುರುವಾರ ಪೇಟೆಗೆ ಎಲ್ಲ ಗಾಂಜಾ ಗಿರೇಕ್ ಅದಾವ್ರಿ ಸರ್.
ಅಂದ್ರೆ ಸೂಪರ್.
ಇದು ಪೊಲೀಸರು ಯಾರು ಏನು ಕ್ರಮ ತಗೊಳ್ರಿ ಇದಕ್ಕೆಲ್ಲ.
ಅಂದ್ರೆ ಸರ್ ನೀವು ಅಲ್ಲಿ
ಹೋಗಿ ಕೊಟ್ಟೇವ್ರಿ, ಹೋಗಿ ಕೊಟ್ಟು ಅವ್ರ ಸಂಜೆ ಬಿಟ್ಟಾರ ಮತ್ತೆ.
ಬಿಟ್ಟಾರು ಮತ್ತೆ ಎರಡು ದಿನ ತಿರುಗಿ ಮಾಡ್ಯಾರ.
ಹೋಗಿರಿ
ಫೋನ್ ನಾವೇನು ಹೋಗಿಲ್ರಿ ಸರ್.
ಈಗ ಇಲ್ಲ
ಆಕ್ಷನ್ ಬಡದ್ರು ನಮ್ಮ ಮುಂದೆ ಒಂದು ನಾಲ್ಕು ಬಡದ್ರು, ಸಂಜೆಗೆ ಮತ್ತೆ ಬಿಟ್ಬಿಟ್ರಿ ಅವ್ರನ್ನ.
ಅಂದ್ರೆ ಸರ್ ಅವರೆಲ್ಲ ಗಾಂಜಾ ತೊಗೊಂಡವ್ರು ಇದ್ರು.
ಎಲ್ಲ ಗಾಂಜಾ ತೊಗೊಂಡಾರ ಅದಾರ ಅಲ್ಲಿ ಹತ್ರ ಗಾಂಜಾ ನಡ್ಯಾತಿತ್ರಿ ನಮ್ದು.
ಸರ್ ಎಷ್ಟು ದಿನಗಳಿಂದ ಐತ್ರಿ ಸರ್ ಅಲ್ಲಿ?
ಭಾಳ ವರ್ಷ ಆತ್ರಿ ಗಾಂಜಾ ನಡ್ಯಾಕತ್ತ.
ಅಲ್ಲಿ ವ್ಯವಹಾರ ಗೋಕಾಕ ಎಲ್ಲಿ ಸರ್ ಅದ?
ಹಾಂ ರೀ. ಗುರುವಾರ ಬಿಡ್ರಿ ಕೊಳವೆ ಅನ್ನೋ ಗುಡಿ ಹಿಂದ್ರಿ.
ಓಕೆ, ಅದಲ್ಲಿ ಎಲ್ರ?
ಎಲ್ಲಾರು ಗೊರ್ದು ಪೊಲೀಸ್ರಿಗೆ ಎಲ್ಲಾರು ಗೊರ್ತೈತ್ರಿ ಅವ್ರಿಗೆ.
ಓಕೆ, ಎಲ್ಲಿರ?
ಅಲ್ಲೇ ದರ್ಗಾ ಒಂದು ಗುಡಿ ಐತ್ರಿ, ಅಲ್ಲೂ ಅಲ್ಲೂ ನಡಿತೈತ್ರಿ.
ಹಾಂ ರೀ.
ಬಾಂಡೆ ಎಲ್ಲ ಸಾಮಾನು ತುಡು ಮಾಡುದು, ಅಲ್ಲಿ ದರ್ಗಾ ಗುಡಿಯಾಗ ಇಟ್ಟು ಬಿಡುದು.
ಅಲ್ಲೇ ಇಡುದು.
ಹಾಂ, ಇಲ್ಲ.
ಇಲ್ರಿ.
ಒಳಗ್ ಬಿಡಂಗಿಲ್ಲ ಹೊರಗ್.
ನಿಮ್ಮ ಹೆಸರು ಸರ್?
ಪುಂಡ್ಲಿಕ್ ಪುರ ಇದಾರ.